ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯ ಡಿಸೆಂಬರ್ ಮೊದಲನೇ ವಾರ ಒಂದರಿಂದ ಏಳನೇ ತಾರೀಕು ಡಿಸೆಂಬರ್ವರೆಗೂ ದ್ವಾದಶ ರಾಶಿಗಳಲ್ಲಿ ಐದನೇ ರಾಶಿಯಾಗಿರತಕ್ಕಂತಹ ಸಿಂಹ ರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಈ ಸಾಪ್ತಾಹಿಕ ಭವಿಷ್ಯದಲ್ಲಿ ಹೇಗಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿದುಕೊಳ್ಳುವಂಥದ್ದಾಗತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಈ ಸಿಂಹರಾಶಿಯವರಿಗೆ ಈ ಒಂದು ಡಿಸೆಂಬರ್ ಮೊದಲನೇ ವಾರ ಹೇಗಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಗ್ರಹಸ್ಥಿತಿಗಳ ಒಂದು ಚಲನವಲನಗಳನ್ನು ನೋಡೋದಾದರೆ ಈ ಒಂದು ವಾರದಲ್ಲಿ ಶನಿ ಮಹಾರಾಜರು ಮೀನ ರಾಶಿಯಲ್ಲಿದ್ದಾರೆ, ರಾಹು ಕುಂಭ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಗುರು ಐದನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿ, ನಂತರ ಮಿಥುನ ರಾಶಿಗೆ ಹೋಗುವಂಥವರಾಗ್ತಾರೆ. ಇನ್ನು ಬುಧ ತುಲಾ ರಾಶಿಯಲ್ಲಿದ್ದಾರೆ, ಕುಜ, ರವಿ, ಶುಕ್ರ ವೃಶ್ಚಿಕ ರಾಶಿಯಲ್ಲಿ ಇದ್ದಾರೆ. ಈ ಒಂದು ಗ್ರಹಸ್ಥಿತಿಗಳ ಅನುಗುಣವಾಗಿ ಸಿಂಹ ರಾಶಿಯವರಿಗೆ ಈ ಒಂದು ವಾರದ ಭವಿಷ್ಯ ಅಂತ ನೋಡೋದಾದರೆ ಈ ವಾರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಉಂಟಾಗುವಂಥದ್ದಾಗುತ್ತೆ. ಮಾನಸಿಕವಾಗಿ ಒಂದಿಷ್ಟು ಡಿಪ್ರೆಷನ್ಗೆ ಹೊರಟೋಗುವಂಥದ್ದಾಗತ್ತೆ. ಸಂಬಂಧಗಳಲ್ಲಿ ಒಂದಿಷ್ಟು ಬಿರುಕುತನ ಕಾಣುವಂಥದ್ದಾಗುತ್ತೆ ಮತ್ತು ನಿಮ್ಮಲ್ಲಿ ಒಂದು ರೀತಿ ಆತ್ಮವಿಶ್ವಾಸದ ಕೊರತೆ ಅತಿಯಾಗಿ ಕಾಡುವಂಥದ್ದಾಗತ್ತೆ ಈ ಒಂದು ವಾರ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಶನಿ ನಿಮಗೆ ಅಷ್ಟಮ ಶನಿ ಒಂದು ರೀತಿಯಲ್ಲಿ ಬಿಗಿ ಟೈಟ್, ನಟ್ಟನ್ನು ಟೈಟ್ ಹೇಗೆ ಮಾಡ್ತಾರೆ ಹಾಗೆ ಒಂದಿಷ್ಟು ಕಠೋರತೆ ಇರುವಂಗೆ ನೋಡಿಕೊಳ್ತಾನೆ ಈ ವಾರ ನಿಮಗೆ. ಅಂದರೆ ಒಂದು ಕೆಲಸ ಕಾರ್ಯಗಳಲ್ಲಿ ಫ್ರೀಡಮ್ ಇತ್ತಂದರೆ ನೀವು ಚೆನ್ನಾಗಿ ಮೂವ್ ಮಾಡುವಂಥದ್ದಾಗತ್ತೆ. ಅದೇ ರಿಸ್ಟ್ರಿಕ್ಷನ್ನು ನೀವು ಹಿಂಗೆ ಹೋಗಬೇಕು, ಹೀಗೇ ಇರಬೇಕು ಅಂದಾಗ ಸ್ವಲ್ಪ ಕಠಿಣ ಅನಿಸ್ಬಿಡುತ್ತೆ. ಆ ರೀತಿಯಲ್ಲಿ ಈ ವಾರ ಈ ಒಂದು ಸಿಂಹ ರಾಶಿಯವರಿಗೆ ಆಗುವಂಥದ್ದಾಗತ್ತೆ. ಅಂದರೆ ಪ್ರತಿ ಒಂದು ಕೆಲಸ ಕಾರ್ಯಗಳಲ್ಲಿ ರಿಸ್ಟ್ರಿಕ್ಷನ್ಸ್ ಎಂಬುದು ಜಾಸ್ತಿ ಆಗುವಂತೆ ನೀವು ಅದನ್ನು must and should follow up ಮಾಡಲೇಬೇಕಾಗ್ಬಿಡುತ್ತೆ. ಇದರಿಂದ ಸ್ವಲ್ಪ ಎಲ್ಲೋ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಇಚ್ಛಾಶಕ್ತಿ ಕೊರತೆ ಈ ಒಂದು ವಾರ ಕಾಣಿಸುವಂಥದ್ದಾಗತ್ತೆ. ಮತ್ತು ನೀವು ನಂಬಿರ್ತಕ್ಕಂತಹ ವ್ಯಕ್ತಿ ಈ ಒಂದು ವಾರದಲ್ಲಿ ಕಾಣೆಯಾಗಿಬಿಡ್ತಾರೆ ಇದಕ್ಕಿದ್ದಂಗೆ. ಅಂದರೆ ಗೊತ್ತೇ ಆಗೋದಿಲ್ಲ. ಅವರು ನಿಮಗೆ ಹೇಳದೇ ಇರೋಂಗೆ ಎಲ್ಲೋ ದೂರ ಹೋಗ್ಬೋದು, ಅಥವಾ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಮೊಬೈಲಲ್ಲಿ ರಿಸೀವ್ ಮಾಡದೇ ಇರೋದು, ಅಥವಾ ಸ್ವಿಚ್ಡ್ ಆಫ್ ಅಂತ ಬರುವಂಥದ್ದಾಗ್ಬೋದು. ಏನೋ ಒಂದು ಪ್ರಮುಖ ಕಾರ್ಯಗಳಿಗೆ ಅವರು ಅಡ್ವೈಸ್ ಅಂತ ತಗೊಳ್ಳುವಂಥದ್ದಾಗಿದ್ದರೆ ಅವರು ನಿಮಗೆ ಈ ವಾರ ಅವೈಲೇಬಲ್ ಇರುವುದಿಲ್ಲ.
ಇದಕ್ಕೆಲ್ಲ ಮೇನ್ ಕಾರಣ ಶನಿ. ಆ ಅಷ್ಟಮ ಶನಿಯಿಂದ ತುಂಬ ತೊಂದರೆಗಳು ಈ ವಾರ ನಿಮಗೆ ಸಿಗುವಂಥದ್ದಾಗತ್ತೆ. ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು, ನೀವು ನಂಬಿರ್ತಕ್ಕಂಥ ಸಂಬಂಧಗಳಲ್ಲಿ ಹುಳಿ ಹಿಂಡುವಂಥದ್ದು, ನಿಮ್ಮ ಮಿತ್ರರಿಂದ ದೂರ ಸರಿಯುವಂಥದ್ದು, ಹಾಗೂ ಕೆಲವೊಮ್ಮೆ ತುಂಬ ಸೋಮಾರಿತನವನ್ನು ಅಳವಡಿಸಿಕೊಳ್ಳುವಂಥದ್ದು. ಅಂದರೆ ಅಳವಡಿಸ್ಕೊಂಡು ಬಿಡ್ತೀರ ಇಮಿಡಿಯೇಟಾಗಿ, ನಾಳೆ ಮಾಡಿದ್ರಾಯಿತು, ನಾಡಿದ್ದು ಮಾಡಿದ್ರಾಯಿತು, ನೋಡೋಣ ಬಿಡು ಮುಂದಿನ ತಿಂಗಳು ಅನ್ನೋ ಹಂತಕ್ಕೆ ಬರುವಂಥದ್ದಾಗತ್ತೆ ಈ ಒಂದು ವಾರದಲ್ಲಿ ಅಂತಲೇ ಹೇಳ್ಬೋದು. ನಾವು ಹೇಳೋದಿಷ್ಟೇ, ಎಂಥ ಕೆಲಸ ಕಾರ್ಯಗಳೇ ಇರಲಿ, ಅಡೆತಡೆಗಳೇ ಇರಲಿ, ಮೌನವಾಗಿ ಸ್ವೀಕಾರ ಮಾಡಿ. ಸುಖ ಸುಮ್ಮನೆ ಬಾಯಿ ಇದೆ, ನನ್ನ ಒಂದು ಶಕ್ತಿ ಇದೆ, ನನ್ನ ದೇಹ ಚೆನ್ನಾಗಿದೆ, ನನಗೆ ಯಾರು ಏನೂ ಮಾಡೋದಿಲ್ಲ ಅಂತ ವಾದಕ್ಕೆ ಏನಾದರೂ ಇಳಿದರೆ ತುಂಬ ತೊಂದರೆಗಳು ನಿಮಗೆ ಬರುವಂಥದ್ದಾಗತ್ತೆ. ಎಲ್ಲರೂ ಸೇರಿ ನಿಮ್ಮನ್ನು ರುಬ್ಬುವಂಥದ್ದಾಗತ್ತೆ. ಹಾಗಾಗಿ ವೃಥಾ ಮಾತುಗಾರಿಕೆಯನ್ನು ಮಾಡೋದು ಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಿ. ತಪ್ಪುಗಳಾಗಿದ್ದರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಆಯಿತು ಸರ್ ನೆಕ್ಸ್ಟ್ ಆಗೋದಿಲ್ಲ ಅಂತ ಹೇಳಿ. ಹತ್ರ ವಾದಗಳಿಗೇನಾದರೂ ಇಳಿದದ್ದೇ ಆದಲ್ಲಿ ಎಲ್ಲರೂ ಸೇರಿ ನಿಮ್ಮನ್ನು ಒಬ್ಬರನ್ನಾಗೆ ಎದುರಿಸುವಂಥದ್ದಾಗತ್ತೆ. ಸೊ ಎಲ್ಲ ಬೆಂಬಲ ಅವರಿಗೆ ಸಿಗುವಂಥದ್ದಾಗತ್ತೆ, ನಿಮ್ಮ ಬೆಂಬಲಕ್ಕೆ ಯಾರು ಬರುವುದಿಲ್ಲ. ಆದ್ದರಿಂದ ನಾವು ಹೇಳೋದಿಷ್ಟೇ, ಸಿಂಹರಾಶಿಯವರಿಗೆ ಆದಷ್ಟು ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡಿ, ಮಾತನ್ನು ಕಡಿಮೆ ಮಾಡಿ. ಬಸವಣ್ಣ ಹೇಳಿದಾಗೆ ಕಾಯಕವೇ ಕೈಲಾಸ ಅಂತ ಇರೋ ಒಂದು ಮನೋವಾಕ್ಯ ಅಂತಿರೋಲ್ಲ, ಆ ರೀತಿಯಲ್ಲಿ ಇರೋದು ತುಂಬ ಉತ್ತಮ. ಅಂದರೆ ಕೆಲಸದಲ್ಲೇ ಮಗ್ನರಾಗಿ ಆ ಒಂದು ಮನಸ್ಸನ್ನು ಬಿಟ್ಬಿಡಿ, ಬೇರೆ ಬೇರೆ ಮಾರ್ಗಕ್ಕೆ ಹೋಗ್ತಾ ಇರೋವಂಥದ್ದು. ಸೊ ಇದರಿಂದ ನಿಮಗೆ ತುಂಬ ಅನುಕೂಲತೆ ಇದೆ. ಇನ್ನು ಅನಾನುಕೂಲತೆ ಅಂತಂದರೆ ಬರೋದಾದರೆ ಸ್ವಲ್ಪ ದುಶ್ಚಟಗಳಿಗೆ ಬಲಿಯಾಗುವಂಥದ್ದಾಗತ್ತೆ ಈ ವಾರ ಸಿಂಹರಾಶಿಯವರು. ಒಂದಿಷ್ಟು ಎಲ್ಲೋ ಬೇಡದೇ ವಿಚಾರ, ಬೇಡದೇ ಇರೋ ಸ್ನೇಹಿತರ ಒಂದು ಸಂಪರ್ಕ ನಿಮಗೆ ಈ ವಾರ ಸಿಗುವಂಥದ್ದಾಗತ್ತೆ. ಅವರ ಒಂದು ಸಂಪರ್ಕದಿಂದ ನೀವು ಕೂಡ ಆ ದುಶ್ಚಟಗಳಿಗೆ ಬಲಿಯಾಗುವಂಥದ್ದಾಗತ್ತೆ. ಇದರಿಂದ ಖರ್ಚುಗಳು ಆ್ಯಡ್ ಆಗುವಂಥದ್ದಾಗತ್ತೆ. ಮತ್ತು ನೀವು ದುಡಿದಿರತಕ್ಕಂತಹ ದುಡ್ಡು ಅದಕ್ಕೆ ಹೋಗುವಂಥದ್ದು ಅಧಿಕವಾಗಿರುತ್ತೆ ಈ ಒಂದು ವಾರದಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ಸಿಂಹರಾಶಿಯವರು ಮತ್ತೆ ಲೈನು ಲಯ ತಪ್ಪುವಂಥದ್ದಾಗಿರುತ್ತೆ. ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳಿ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ. ದಯವಿಟ್ಟು ಸಿಂಹರಾಶಿಯವರು ಆದಷ್ಟು ಸಜ್ಜನರ ಸವಾಸ ಮಾಡಿ, ದುರ್ಜನರ ದುಷ್ಟರ ಸವಾಸದಿಂದ ದೂರ ಇರಿ. ಹತ್ತಿರಕ್ಕೆ ನಿಮಗೆ ಸಿಂಟಮ್ಸ್ ಬರ್ತಾ ಇದೆ, ಗೊತ್ತಾಗ್ತಾ ಇದೆ, ಅವರ ಸಂಪರ್ಕ ಬೇಡ ಅಂದರೆ ಕಟ್ ಆಫ್ ಮಾಡ್ಕೊಳ್ಳಿ ಇಮಿಡಿಯೇಟಾಗಿ. ಆದರೆ ಮುಂದುವರಿಸಿದ್ದೇ ಆದಲ್ಲಿ ಮುಂದೆ ಬರ್ತಕ್ಕಂಥ ಭವಿಷ್ಯದ ದಿನಗಳು ತುಂಬ ಕೆಟ್ಟದಾಗಿ ರೀತಿಯಲ್ಲಿ ಇರುತ್ತೆ ಅಂತಲೂ ಹೇಳಬಹುದು. ಇನ್ನು ಆರ್ಥಿಕ ವಿಷಯವಾಗಿ ಬರೋದಾದರೆ ತುಂಬ ಆರ್ಥಿಕ ಒಂದು ಸಮಸ್ಯೆ ಈ ವಾರ ಕಾಣುವಂಥದ್ದಾಗುತ್ತೆ. ನೀವು ನಂಬಿರತಕ್ಕಂಥ ವ್ಯಕ್ತಿಯಿಂದಲೂ ಆರ್ಥಿಕವಾಗಿ ಮೋಸ ಉಂಟಾಗುತ್ತೆ. ಇನ್ನು ಫೈನಾನ್ಸ್ ವಿಷಯಕ್ಕೆ ಲೋನು ಅಥವಾ ಕೈಗಡ ಅಥವಾ ಸಂಘ ಸಂಸ್ಥೆಗಳಲ್ಲಿ ಏನಾದರೂ ಬರುವಂಥದ್ದಿದ್ದರೆ ಅದು ಪೋಸ್ಟ್ಪೋನ್ ಆಗುವಂಥದ್ದು ಆಗುತ್ತೆ ಅಥವಾ ಕೊಡದೇ ಇರುವಂಥದ್ದು ಆಗಬಹುದು. ಹಾಗಾಗಿ ಸ್ವಲ್ಪ ಆರ್ಥಿಕವಾಗಿ ಹಿಡಿತವನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ದುಷ್ಟರ ಸಹವಾಸ ಮಾಡಿ ಒಂದಿಷ್ಟು ಖರ್ಚುಗಳು ಬೆಳವಣಿಗೆ ಮಾಡಿಕೊಂಡದ್ದೇ ಆದಲ್ಲಿ ಈ ಸಾಲದ ಪ್ರಮಾಣ ಜಾಸ್ತಿ ಆಗುವಂಥದ್ದಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಈ ರೀತಿ ಇರೋದರಿಂದ ನಿಮಗೆ ಅನೇಕ ರೀತಿಯ ತೊಂದರೆಗಳು ಮುಂದಿನ ದಿನಗಳಲ್ಲಿ ಸಿಗುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಹಾಗಾಗಿ ಈ ಒಂದು ವಾರದಲ್ಲಿ ಆದಷ್ಟು ಮೌನವಾಗಿರಿ, ಕೆಲಸ ಕಾರ್ಯದಲ್ಲಿ ಮಗ್ನರಾಗಿ ಮತ್ತು ನಿಮಗೆ ನಿಮ್ಮ ಒಂದು ಅಭಿಪ್ರಾಯಗಳನ್ನು ಅಂದರೆ ಯಾವೆಲ್ಲ ಏನೆಲ್ಲ ಮಾಡಬೇಕು ಎಂಬುದು ಇದೆಯೋ ಅದನ್ನು ಮಾಡಿಕೊಂಡು ಹೋಗೋದು ತುಂಬ ಉತ್ತಮ. ಯಾವುದಕ್ಕೂ ಒತ್ತಡದಿಂದ ಕೆಲಸ ಮಾಡೋದಕ್ಕೂ ಇಚ್ಛಾಶಕ್ತಿಯಿಂದ ಕೆಲಸ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಆದರೆ ಈ ಒಂದು ವಾರ ತುಂಬ ಒತ್ತಡದಿಂದ ನೀವು ಕೆಲಸ ಮಾಡಬೇಕಾಗತ್ತೆ. ಕೆಲವು ಕೆಲಸ ಕಾರ್ಯಗಳು ಸುಲಭವಾಗಿರುತ್ತೆ, ಕೆಲವು ಕೆಲಸ ಕಾರ್ಯಗಳು ತುಂಬ ಕಠಿಣವಾಗಿ ನಿಮಗೆ ಕಾಣಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ತಗೊಳ್ಳೋದಾದರೆ ಸಿಂಹರಾಶಿಯವರಿಗೆ ಈ ವಾರ ಅಷ್ಟಕ್ಕಷ್ಟೇ ಇದೆ. ಆದಷ್ಟು ತುಂಬ ಜಾಗ್ರತೆಯಿಂದ ಇರಿ. ಯಾರಿಗೂ ಆಶ್ವಾಸನೆ ಕೊಡಲಿಕ್ಕೆ ಹೋಗಬೇಡಿ. ನಾನು ಬರ್ತೀನಿ, ನಾನು ನೋಡ್ಕೋತೀನಿ, ನಾನು ಇದು ಮಾಡ್ತೀನಿ, ನಾನು ಸಹಾಯ ಮಾಡ್ತೀನಿ, ಅಥವಾ ನಾನು ಯಾವುದಕ್ಕೂ ನಿಮಗೆ ಬೆಂಬಲ ಇರ್ತೀನಿ ಅನ್ನೋ ಒಂದು ಗ್ಯಾರಂಟಿ ವಾರಂಟಿ ಯಾರಿಗೂ ಕೊಡಲು ಹೋಗಬೇಡಿ. ಯಾಕೆಂದರೆ ಆ ದಿನ ನಿಮಗೆ ಹೋಗಲು ಸಾಧ್ಯನೇ ಆಗೋದಿಲ್ಲ. ಶನಿ ಮಹಾರಾಜರು ನಿಮ್ಮ ಶೆಡ್ಯೂಲನ್ನು ಟೋಟಲಿ ಚೇಂಜ್ ಮಾಡಿಬಿಡ್ತಾರೆ. ನೀವೇನಾದರೂ ಯಾರಿಗಾದರೂ ಗ್ಯಾರಂಟಿ ವಾರಂಟಿ ಕೊಟ್ಟಿದ್ದೇ ಆದಲ್ಲಿ ಆ ದಿನ ಆಬ್ಸೆಂಟ್ ಆಗೋ ರೀತಿಯಲ್ಲಿ ಶನಿ ಮಹಾರಾಜರು ನೋಡ್ಕೊಳ್ತಾರೆ. ಹಾಗಾಗಿ ಅಷ್ಟಮ ಶನಿ ಈ ರೀತಿ ತೊಂದರೆಯನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಕೊಡುವಂಥದ್ದಾಗುತ್ತೆ. ಹಾಗಾಗಿ ಸ್ವಲ್ಪ ಯಾರಿಗೂ ಮಾತಿನ ಭರವಸೆ ಮಾಡಲು ಹೋಗಬೇಡಿ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಸಿಂಹರಾಶಿಯವರಿಗೆ ಆದಷ್ಟು ಶನಿ ಮಹಾರಾಜರ ದರ್ಶನ ಮಾಡ್ಕೊಳ್ಳಿ, ಶನಿ ದೇವರಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳನ್ನು ಪಠನೆ ಮಾಡಿ, ಶನಿ ದೇವರಿಗೆ ಇರ್ತಕ್ಕಂಥ ಅಷ್ಟೋತ್ರಗಳನ್ನು ಪಠನೆ ಮಾಡಿ ಹಾಗೂ ಅನ್ನದಾನವನ್ನು ಮಾಡಿ. ಇದರಿಂದ ನಿಮ್ಮ ಒಂದು ಶನಿಯ ಪ್ರಭಾವ ಕಡಿಮೆ ಆಗುವಂಥದ್ದಾಗತ್ತೆ. ಹಾಗೂ ಹತ್ತಿರದಲ್ಲಿರ್ತಕ್ಕಂತಹ ಯಾವುದಾದ್ರೂ ಅನಾಥಾಶ್ರಮ ಅಥವಾ ಈ ಅನಾಥರು ಇರತಕ್ಕಂತಹ ಒಂದು ಏರಿಯಾದಲ್ಲಿ ನಿಮ್ಮ ಕೈಲಾದಷ್ಟು ಅನ್ನದಾನ ಆಗಿರ್ಬೋದು, ವಸ್ತ್ರದಾನ ಆಗಿರ್ಬೋದು ಅಥವಾ ದವಸ ಧಾನ್ಯ ದಾನ ಆಗಿರ್ಬೋದು, ಯಾವುದು ನಿಮಗೆ ಯಥಾಭಕ್ತಿ ಯಥಾಶಕ್ತಿ ಮಾಡಲು ಸಾಧ್ಯವಿದೆ ಅದನ್ನು ಮಾಡಿ. ಇದರಿಂದ ಶನಿಯ ಪ್ರಭಾವ ಸ್ವಲ್ಪ ಕಡಿಮೆ ಮಾಡಬಹುದು ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಸಾಪ್ತಾಹಿಕ ಭವಿಷ್ಯ ಸಿಂಹರಾಶಿಯವ್ರದ್ದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಸಾಪ್ತಾಹಿಕ ಭವಿಷ್ಯದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.